ನಟ ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಕೊಡ್ತಾ ಇದ್ದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿ ಸರ್ಕಾರವನ್ನೇ ಶೇಕ್ ಮಾಡಿದ್ದಂತ ಒಂದು ಪ್ರಕರಣ ಇದು. ಸೊ ಹೀಗಾಗಿ ದರ್ಶನನ್ನ ಬೇರೆ ಒಂದು ಜೈಲಿಗೆ ಶಿಫ್ಟ್ ಮಾಡ್ಲಾಗ್ತದೆ. ಅದು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾ ಇರುವಂತದ್ರ ಬಗ್ಗೆ ಈಗ ಆಲ್ರೆಡಿ ಮಾಹಿತಿಯನ್ನ ಕೊಟ್ಟಿದ್ವಿ. ಇವತ್ತು ಅವರನ್ನ ಶಿಫ್ಟ್ ಮಾಡ್ಲಾಗತ್ತೆ. ಬಳ್ಳಾರಿ ಜೈಲಿಗೆ ಇಂದು ದರ್ಶನನ್ನ ಶಿಫ್ಟ್ ಮಾಡ್ಲಾಗತ್ತೆ. ಇಂದು ಮಧ್ಯಾಹ್ನದ ನಂತರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಲಾಗುತ್ತೆ. ಯಾಕೆ ಮಧ್ಯಾಹ್ನ ನಂತರ ಶಿಫ್ಟ್ ಮಾಡ್ತಾರೆ ಅಂದ್ರೆ ಇವತ್ತು ನ್ಯಾಯಾಂಗ ಬಂಧನ ಅಂತ್ಯ ಆಗ್ತಾ ಇದೆ. ಸೊ ಹೀಗಾಗಿ ಮತ್ತೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗಿದೆ. ಸೊ ಆ ಕಾರಣಕ್ಕೋಸ್ಕರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ಬಳಿಕ ಇವರೆಲ್ಲರನ್ನೂ ಕೂಡ ಒಬ್ಬೊಬ್ಬರನ್ನು ಒಂದೊಂದು ರೀತಿಯಾಗಿ ಒಂದೊಂದು ಜೈಲಿಗೆ ಶಿಫ್ಟ್ ಮಾಡುವಂತಹ ನಿರ್ಧಾರವನ್ನ ಮಾಡಲಾಗಿದೆ. ಶಿಫ್ಟ್ ಮಾಡುವ ಮಾರ್ಗದಲ್ಲಿ ಅಲರ್ಟ್ ಕೈಗೊಳ್ಳಲಾಗಿದೆ. ಬಿಗಿ ಭದ್ರತೆಯಲ್ಲಿ ದರ್ಶನ್ ಅನ್ನ ಇಂದು ಶಿಫ್ಟ್ ಮಾಡಲಾಗ್ತಾ ಇದೆ. ಇಂದು ಡಿ ಗ್ಯಾಂಗ್ ನ್ಯಾಯಾಂಗ ಬಂಧನ ಅಂತ್ಯ ಆಗ್ತಾ ಇದೆ. ಕೋರ್ಟ್ ಮುಂದೆ ಆರೋಪಿಗಳನ್ನ ಹಾಜರುಪಡಿಸಬೇಕಾಗಿದೆ. ಸೊ ಹೀಗಾಗಿ ಹದಿನಾಲ್ಕು ದಿನ ಮತ್ತೆ ವಿಸ್ತರಣೆ ಬಹುತೇಕ ಖಚಿತ ಆಗಿರುವಂಥದ್ದು. Because ಈಗ ಆಲ್ರೆಡಿ ರಿಮ್ಯಾಂಡ್ ಅಪ್ಲಿಕೇಶನ್ ರೆಡಿ ಮಾಡಿದ್ದಾರೆ ಪೊಲೀಸರು. ಯಾವ ಕಾರಣಕ್ಕೋಸ್ಕರ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅರ್ಜಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಇನ್ನೂ ಹದಿನಾಲ್ಕು ದಿನಗಳ ಕಾಲ ಮುಂದುವರಿಕೆ ಆಗುತ್ತೆ ನ್ಯಾಯಾಂಗ ಬಂಧನ. ಅದಾದ್ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ ಉಳಿದಂತ ಆರೋಪಿಗಳು ಜಾಮೀನಿಗೋಸ್ಕರ ಅರ್ಜಿಯನ್ನ ಸಲ್ಲಿಸಲಿದ್ದಾರೆ. ಕೋರ್ಟ್ ಮುಂದೆ ಹಾಜರುಪಡಿಸಿದ ಬಳಿಕ ಶಿಫ್ಟ್ ಮಾಡಲಾಗುತ್ತೆ. ಸ್ವಾಮಿ ಕೊಲೆ ಆರೋಪಿಗಳನ್ನ ಬೇರೆಡೆಗೆ ಶಿಫ್ಟ್ ಮಾಡುವಂತ ಕೆಲಸ ಆಗುತ್ತೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಬೇರೆ ಜೈಲುಗಳಿಗೆ ಕೆಲವರನ್ನ ಈಗ ಆಲ್ರೆಡಿ ನಿರ್ಧಾರ ಮಾಡಲಾಗಿದೆ, ಯಾರನ್ನ ಯಾವ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ. ಈ ಸಂದರ್ಭದಲ್ಲಿ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತದ್ರ ಬಗ್ಗೆ ಈಗ ಆಲ್ರೆಡಿ ಕೋರ್ಟ್ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತ ಕಾರಣಕ್ಕೋಸ್ಕರ ಮಧ್ಯಾಹ್ನ ನಂತರ ದರ್ಶನ್ ಅನ್ನ ಶಿಫ್ಟ್ ಮಾಡುವಂತದ್ರ ಬಗ್ಗೆ ತೀರ್ಮಾನವನ್ನ ಮಾಡಿದ್ದಾರೆ ಪೊಲೀಸರು. ಸೊ ಹೀಗಾಗಿ ಯಾವ ಮಾರ್ಗದಲ್ಲಿ ದರ್ಶನ್ ಅನ್ನ ಕರ್ಕೊಂಡು ಹೋಗಲಾಗುತ್ತೆ ಆ ಮಾರ್ಗದಲ್ಲಿ ಸಾಕಷ್ಟು ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬೆಂಗಳೂರಿನಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ, ಇನ್ನ ಬಳ್ಳಾರಿ ಜೈಲಿನಲ್ಲಿ ಹೇಗಿದೆ ವ್ಯವಸ್ಥೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಂಗಳೂರಿನ ಪ್ರತಿನಿಧಿ ಆಗಿರುವಂತಹ ಮುನಿರಾಜು ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ನಮ್ಮ ಬಳ್ಳಾರಿಯ ಪ್ರತಿನಿಧಿ ಬಸವರಾಜ್ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮೊದಲಾಗಿ ಮುನಿರಾಜು, ಬೆಂಗಳೂರಿನಿಂದ ಇವತ್ತು ಶಿಫ್ಟ್ ಮಾಡಲಾಗುತ್ತೆ. ಸೊ ಎಷ್ಟೊತ್ತಿಗೆ ಶಿಫ್ಟ್ ಮಾಡ್ತಾರೆ, ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ ಬೆಂಗಳೂರಿನಿಂದ ಬಳ್ಳಾರಿಗೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ?
ಪೃಥ್ವಿ, ಇವತ್ತು ಮಧ್ಯಾಹ್ನದ ನಂತರ ದರ್ಶನ್ ಅನ್ನ ಏನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಈಗ ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈ ಬೆಳಗ್ಗೆನೆ ಒಂದು ಶಿಫ್ಟ್ ಮಾಡುವಂತ ಸಾಧ್ಯತೆ ಇತ್ತು, ಆದರೆ ಇವತ್ತು ಆರೋಪಿಗಳ ಒಂದು ನ್ಯಾಯಾಂಗ ಬಂಧನದ ಅವಧಿ ಕೂಡ ಇವತ್ತೇ ಅಂತ್ಯ ಆಗ್ತಾ ಇದೆ. ಆದ್ರಿಂದ ಎಲ್ಲ ಹದಿನೇಳು ಆರೋಪಿಗಳನ್ನ ಇವತ್ತು ನ್ಯಾಯಾಧೀಶರ ಮುಂದೆ ಒಂದು ಹಾಜರುಪಡಿಸೋದಕ್ಕೂ ಕೂಡ ಈಗ ಅಧಿಕಾರಿಗಳು ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಮಧ್ಯಾಹ್ನ ಎರಡು ಮುಕ್ಕಾಲು ಸುಮಾರಿಗೆ ಅವರನ್ನ ನ್ಯಾಯಾಧೀಶರ ಮುಂದೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಹಾಜರುಪಡಿಸ್ತಾರೆ. ನಂತರ ಅವರ ಒಂದು ನ್ಯಾಯಾಂಗ ಬಂಧನದ ಅವಧಿ ವಿಸ್ತಾರ ಆಗುತ್ತೆ. ಆ ಬಳಿಕ ಅವರನ್ನ ಇಲ್ಲಿಂದ ಬೇರೆ ಬೇರೆ ಒಂದು ಜೈಲುಗಳಿಗೆ ಒಂದು ಶಿಫ್ಟ್ ಮಾಡೋದಕ್ಕೆ ಬೇಕಾದ ಒಂದು ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ಮತ್ತೆ ಇದರಲ್ಲಿ ಪ್ರಮುಖವಾಗಿ ನಟ ಏನು ದರ್ಶನ್ ಆರೋಪಿಯಾಗಿದ್ದಾರೆ. ಈ ಒಂದು ಆರೋಪಿಯನ್ನ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡೋದಕ್ಕೆ ಈಗ ಕೋರ್ಟ್ ಕೂಡ ಒಂದು ಅನುಮತಿಯನ್ನ ಕೊಟ್ಟಿರುವಂಥದ್ದು. ಅದರಿಂದ ದರ್ಶನ್ ಅವರನ್ನ ಇಲ್ಲಿಂದ ಒಂದು ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಬೇಕಾದ್ರೆ ಒಂದು ಬಿಗಿ ಬಂದೋಬಸ್ತನ್ನ ಕೈಗೊಳ್ಳೋದಕ್ಕೆ ಕೂಡ ಅಧಿಕಾರಿಗಳು ಮುಂದಾಗಿದ್ದಾರೆ. ಅದಕ್ಕೋಸ್ಕರ ಓರ್ವ ಇನ್ಚಾರ್ಜ್ ಆಫೀಸರ್ ಅನ್ನು ಕೂಡ ನೇಮಕ ಮಾಡಿದ್ದು, ಆತನ ಒಂದು ಭದ್ರತೆ ಉಸ್ತುವಾರಿಯಲ್ಲಿ ಇಲ್ಲಿಂದ ಒಂದು ನೇರವಾಗಿ ಬಳ್ಳಾರಿಗೆ ಕರ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾರೆ. ಮತ್ತೆ ಆತ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಮಾರ್ಗದುದ್ದಕ್ಕೆ ಒಂದು ಹೆಚ್ಚಿನ ಒಂದು ಬಂದೋಬಸ್ತನ್ನು ಕೂಡ ಮಾಡ್ಕೊಳ್ಳೋದಕ್ಕೆ ಒಂದು ಪೊಲೀಸ್ ಇಲಾಖೆಗೆ ಒಂದು ಸೂಚನೆಯನ್ನು ಕೊಟ್ಟ ಕೂಡ ಕೊಟ್ಟಿರೋದು. ಮಧ್ಯಾಹ್ನ ಮೂರು ಗಂಟೆ ಅಥವಾ ಮೂರು ಮೂವತ್ತರ ನಂತರ ಈ ಒಂದು ಪ್ರಕ್ರಿಯೆ ಒಂದು ಆರಂಭ ಆಗುತ್ತೆ. ಆದರೆ ಇದೇ ವೇಳೆ ಮತ್ತೊಂದು ಏನು ದರ್ಶನ್ ವಿರುದ್ಧ ಮತ್ತೆ ಎರಡು ಪ್ರಕರಣಗಳು ಕೂಡ ದಾಖಲಾಗಿರೋದ್ರಿಂದ ಆ ಒಂದು ಪ್ರಕರಣಗಳಲ್ಲಿ ಕೂಡ ದರ್ಶನ್ ಅವರನ್ನ ವಿಚಾರಣೆಗೆ ಒಳಪಡಿಸಬೇಕು ಮತ್ತೆ ತನಿಖೆಯನ್ನು ಕೂಡ ಮಾಡಬೇಕಾಗುತ್ತೆ. ಆ ಸಲುವಾಗಿ ಇವತ್ತು ಆ ಒಂದು ಪ್ರಕರಣದ ತನಿಖೆ ಮಾಡ್ತಿರುವಂತಹ ಇಬ್ಬರು ಇನ್ಸ್ಪೆಕ್ಟರ್ಗಳು ಕೂಡ ಇವತ್ತು ಜೈಲಿಗೆ ಆಗಮಿಸ್ತಾರೆ. ದರ್ಶನ್ ಅವರನ್ನ ಒಂದು ವಿಚಾರಣೆ ಮಾಡಿ ಅವರೊಂದು ಹೇಳಿಕೆಯನ್ನು ಪಡ್ಕೊಳ್ಳುವಂಥದ್ದು ಮತ್ತೆ ಆ ಒಂದು ಸ್ಥಳದಲ್ಲಿ ಒಂದು ಮಹಜರ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಈ ಎಲ್ಲಾ ಪ್ರಕ್ರಿಯೆಗಳು ಮುಗಿದ ನಂತರ ದರ್ಶನ್ ಅವರನ್ನ ಇವತ್ತು ಸಂಜೆ ಅಂದ್ರೆ ಆರು ಗಂಟೆ ಒಳಗಡೆ ಶಿಫ್ಟ್ ಮಾಡೋದಕ್ಕೆ ಆದ್ರೆ ಶಿಫ್ಟ್ ಮಾಡುವಂಥ ಸಾಧ್ಯತೆ ಇದೆ. ಒಂದು ವೇಳೆ ಆರು ಗಂಟೆ ಮುಗಿದ ನಂತರ ಅವರನ್ನು ಶಿಫ್ಟ್ ಮಾಡುವಂಥ ಸಾಧ್ಯತೆ ತುಂಬಾ ಕಡಿಮೆ ಅಂತ ಕೂಡ ಹೇಳ್ತಿರುವಂಥದ್ದು. ಯಾಕಂದ್ರೆ ಯಾವುದೇ ಆರೋಪಿ ಅಥವಾ ಕೈದಿಯನ್ನ ಆರು ಗಂಟೆ ನಂತರ ಶಿಫ್ಟ್ ಮಾಡುವಂಥ ಸಾಧ್ಯತೆಗಳು ತುಂಬಾ ಕಡಿಮೆ ಇರುತ್ತೆ. ಮತ್ತೆ ಕಾನೂನಿನಲ್ಲೂ ಕೂಡ ಅದಕ್ಕೆ ಅವಕಾಶಗಳು ಅಂತಾಗಿ ಅಷ್ಟಾಗಿ ಹೇಳ್ಕೊಳ್ಳುವಂಥ ಅವಕಾಶಗಳು ಕೂಡ ಇಲ್ಲ. ಆದ್ರಿಂದ ಇವತ್ತು ಸಂಜೆ ಆರು ಗಂಟೆ ನಂತರ ಏನಾದರೂ ಎಲ್ಲ ಪ್ರಕ್ರಿಯೆಗಳು ಮುಗಿದ್ರೆ ನಾಳೆ ಬೆಳಿಗ್ಗೆ
ಈಗ ಮುನಿರಾಜು, ಸಂಜೆ ಆರು ಗಂಟೆ ನಂತರ ಪರ್ಮಿಷನ್ ಇಲ್ಲ ಅಂದ್ರೂ ಕೂಡ ಭದ್ರತೆ ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ದೊಡ್ಡ ಅಭಿಮಾನಿ ಬಳಗವನ್ನ ಹೊಂದಿರುವಂತವ್ರು ದರ್ಶನ್ ಈ ಸಂದರ್ಭದಲ್ಲಿ ಬಳ್ಳಾರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಆ ಮಾರ್ಗಗಳ ಮಧ್ಯೆ ಅವ್ರಿಗೆ ಘೋಷಣೆ ಕೂಗುವಂಥದ್ದು ಅಥವಾ ಬೇರೆ ರೀತಿಯಾದಂತಹ ರೀತಿಯಲ್ಲಿ ಅದು ಕನ್ವರ್ಟ್ ಆಗ್ಬಾರ್ದು ಅನ್ನುವ ಕಾರಣಕ್ಕೋಸ್ಕರ ರಾತ್ರಿ ಏನಾದ್ರೂ ಯಾವ ರೀತಿಯಾಗಿ ಏನಾದ್ರೂ ಕರ್ಕೊಂಡು ಹೋಗುವಂತದ್ರ ಬಗ್ಗೆ ಏನಾದ್ರೂ ಚಿಂತನೆ ಇತ್ತ? Because ನಿನ್ನೆ ಎಲ್ಲ ನೋಡ್ತಾ ಇದ್ವಲ್ಲ, ಬೆಳಗ್ಗೆ ಕರ್ಕೊಂಡು ಹೋಗುವಂತ ಸಾಧ್ಯತೆ ಇದೆ ಮೂರ್ ಗಂಟೆಗೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಚರ್ಚೆ ಇತ್ತು. ಅಥವಾ ಪ್ರೊಟೆಕ್ಷನ್ ಅಂದ್ರೆ ಯಾವ ರೀತಿಯಾಗಿ ಹೋಗಲಾಗುತ್ತೆ ಅಂತ, ಒಂದ್ ಮೂರ್ನಾಲ್ಕು ಗಾಡಿ ದೊಡ್ಡ ದೊಡ್ಡ ಗಾಡಿಲಿ ಈಗ ಫಿಲಮ್ ಅಲ್ಲಿ ತೋರಿಸ್ತಾ ಇರ್ತಾರಲ್ಲ ಆ ರೀತಿಯಾಗಿ ಕರ್ಕೊಂಡು ಹೋಗಲಾಗುತ್ತಾ ಹೇಗೆ ಅಂತ?
ಪೃಥ್ವಿ, ಏನು ದರ್ಶನ್ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ದೊಡ್ಡ ಒಂದು ಪೊಲೀಸ್ ವೆಹಿಕಲ್ ಏನಿದೆ ಅದರಲ್ಲಿ ಆರೋಪಿ ಮತ್ತೆ ಆರೋಪಿ ಸುತ್ತಲೂ ಕೂಡ ಒಂದು ಮೂರ್ನಾಲ್ಕು ಜನ ಪೊಲೀಸರನ್ನ ನಿಯೋಜನೆ ಮಾಡ್ತಾರೆ. ಮುಂದೆಗಡೆ ಒಂದು ವೆಹಿಕಲ್ ಏನಿರುತ್ತೆ ಆ ಒಂದು ವೆಹಿಕಲ್ ಅಲ್ಲಿ ಆ ಒಂದು ಏನು ಆರೋಪಿಯನ್ನ ಕರ್ಕೊಂಡು ಹೋಗೋದಕ್ಕೆ ಒಬ್ಬ ಇನ್ಚಾರ್ಜ್ ಆಫೀಸರ್ ಅಂತೇಳಿ ನೇಮಕ ಮಾಡ್ತಾರೆ. ಆತನ ಒಂದು ಸುಪರ್ದಿಯಲ್ಲೇ ಆರೋಪಿಯನ್ನ ಇಲ್ಲಿಂದ ಏನು ಬಳ್ಳಾರಿಗೆ ಶಿಫ್ಟ್ ಮಾಡುವಂಥದ್ದು. ಮತ್ತೆ ಏನು ಪೊಲೀಸರ ಕೈಯಲ್ಲಿ ಒಂದು ಶಸ್ತ್ರಗಳು ಕೂಡ ಇರುತ್ತೆ. ಯಾಕಂದ್ರೆ ಮಾರ್ಗ ಮಧ್ಯ ಏನು ಆರೋಪಿ ದೊಡ್ಡ ನಟ ಆಗಿರೋದ್ರಿಂದ ಸಾಕಷ್ಟು ಅಭಿಮಾನಿ ಬಳಗವೂ ಕೂಡ ಇರುತ್ತೆ. ಮತ್ತೆ ಕೆಲವರು ನೋಡ್ಬೋದಾಗಿತ್ತು, ಏನು ಆರೋಪಿನ ಅರೆಸ್ಟ್ ಮಾಡಿದಾಗ ಪೊಲೀಸ್ ಠಾಣೆಯಿಂದ ಕೋರ್ಟ್ವರೆಗೂ ಫಾಲೋ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಈಗ ಇಲ್ಲಿಂದ ಅವರನ್ನ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡ್ಬೇಕಂದ್ರೆ ಇಲ್ಲಿಂದನೂ ಕೂಡ ಒಂದು ಫಾಲೋ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಮತ್ತೆ ಮಾರ್ಗ ಮಧ್ಯೆ ಕೆಲವು ಊರುಗಳೇನು ಸಿಗುತ್ತೆ ಆ ಒಂದು ಊರುಗಳಲ್ಲಿ ಕೂಡ ಅಭಿಮಾನಿಗಳು ಏನು ರಸ್ತೆಯಲ್ಲಿ ಫಾಲೋ ಮಾಡಬಹುದು. ಆ ಸಲುವಾಗಿ ಅಲ್ಲಿನ ಸ್ಥಳೀಯ ಪೊಲೀಸರಿಗೂ ಕೂಡ ಒಂದು ಏನು ಯಾವುದೇ ಸಿಟಿ ಅಥವಾ ಊರನ್ನ ಪ್ರವೇಶ ಮಾಡಿದಾಗ ಅಲ್ಲಿ ಕೂಡ ಒಂದು ಭದ್ರ ವೆಹಿಕಲ್ಗಳು ವೆಹಿಕಲ್ಸ್ಗೆ ಒಂದು ಭದ್ರತೆಯನ್ನು ಕೊಡಬೇಕು, ಮತ್ತೆ ಮಾರ್ಗದುದ್ದಕ್ಕೂ ಒಂದು ಎಸ್ಕಾರ್ಟ್ ಮಾಡೋದಕ್ಕೂ ಕೂಡ ಒಂದು ಸೂಚನೆ ಕೊಟ್ಟಿದ್ದಾರೆ. ಇನ್ನು ಆರೋಪಿಯನ್ನ ಇಲ್ಲಿಂದ ಕರ್ಕೊಂಡೋಗ್ಬೇಕಾದ್ರೆ ಒಬ್ಬ ಎಸ್ಕಾರ್ಟ್ ಅಧಿಕಾರಿ ಮತ್ತೆ ಇನ್ಚಾರ್ಜ್ ಅಧಿಕಾರಿ ಕೂಡ ಇರ್ತಾರೆ. ಮತ್ತೆ ಐದಾರು ಮಂದಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿಕೊಂಡು ಒಂದು ಹೆಚ್ಚಿನ ಬಂದೋಬಸ್ತ್ನಲ್ಲಿ ಕರ್ಕೊಂಡು ಹೋಗೋದಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಏನು ಕೋರ್ಟ್ ಕೂಡ ಅನುಮತಿಯನ್ನು ಕೊಟ್ಟಿದೆ. ಆದ್ರಿಂದ ಬಿಗಿ ಭದ್ರತೆಯಲ್ಲಿ ಬೆಂಗಳೂರಿಂದ ಬಳ್ಳಾರಿಗೆ ಕರ್ಕೊಂಡು ಹೋಗೋದಕ್ಕೆ ಬೇಕಾದ ಒಂದು ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಪೃಥ್ವಿ.
ಓಕೆ ಮುನಿರಾಜು, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀವಿ. ನೋಡ್ತಾ ಇದ್ವಿ ಇಲ್ಲಿ ಪ್ರಮುಖವಾಗಿ ದರ್ಶನ್ ಅನ್ನ ಇವತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಅದು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ಬಳಿಕ, ನ್ಯಾಯಾಂಗ ಬಂಧನ ಮತ್ತೆ ವಿಸ್ತರಣೆ ಆದ ಬಳಿಕ, ಅದಾದ ಬಳಿಕ ಈಗ ಪೊಲೀಸರು ದರ್ಶನನ್ನ ಬಳ್ಳಾರಿಗೆ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ತೀರ್ಮಾನವನ್ನ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕಾದ್ ನೋಡ್ಬೇಕು ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ಆಮೇಲೆ ದರ್ಶನ್ ಕರ್ಕೊಂಡು ಹೋಗುವಂತ ಮಾರ್ಗದ ಉದ್ದಕ್ಕೂ ಕೂಡ ಪೊಲೀಸರ ಭದ್ರತೆಯನ್ನ ಹೆಚ್ಚಿಸಲಾಗಿದೆ.